ಮಕ್ಕಳಿಗೆ ದಿನಾಗಲೂ ಲಂಚ್ ಬಾಕ್ಸ್ ಏನಪ್ಪ ಮಾಡಿಕೊಡ್ಲಿ ಅನ್ನೋ ಚಿಂತೆ ಇರೋರಿಗೆ, ಜೊತೆಗೆ ರೆಗ್ಯುಲರ್ ಮಾಡುವಂಥ dosa ತಿಂದು ಬೇಜಾರಾಗಿರೋರಿಗೆ ಈ ರೀತಿಯಾಗಿ ಡಿಫ್ರೆಂಟಾಗಿರುವಂಥ ಒಂದು ಮೊಳಕೆ ಕಾಳಿಂದ ಮಾಡ್ಕೊಳ್ಬೋದು ಅಂತ ಒಂದು dosa ರೆಸಿಪಿ ತೊಗೊಂಡಿದ್ದೀನಿ. instant ರೆಸಿಪಿ ಇದು, ತುಂಬಾ ಈಸಿ. ಫರ್ಮೆಂಟೇಷನ್ ಆಗಲಿಕ್ಕೆ ವೆಯ್ಟ್ ಮಾಡಬೇಕು ಅನ್ನೋವಂಥ ವಿಷಯ ಏನಿಲ್ಲ. So welcome back to Vani homecooking channel. ನಾನು ನಿಮ್ಮ ವನಿತಾ. ಬನ್ನಿ ಹಾಗಾದರೆ ಮಾಡೋ ಪ್ರೋಸೆಸ್ ನೋಡೋಣ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಹೆಸರು ಕಾಳು ಮೊಳಕೆ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳ್ಕೊಂಡು ಮಿಕ್ಸಿ ಜಾರಿಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕಪ್ ಆಗುವಷ್ಟು ಸಣ್ಣ ರವೆ ತೊಗೊಂಡು ಒಂದು ಅರ್ಧ ಕಪ್ ಆಗುವಷ್ಟು ನೀರು ಆ್ಯಡ್ ಮಾಡಿಕೊಂಡು ನುಣ್ಣಗೆ ಪೇಸ್ಟ್ ರೀತಿಯಲ್ಲಿ ರುಬ್ಬಿಟ್ಕೋತಾ ಇದ್ದೀನಿ. ಒಂದು ವೇಳೆ ಇದಕ್ಕೆ ಪಲ್ಯ ಅಥವಾ ಚಟ್ನಿ ಏನಾದ್ರು ಬೇಡ ಅನ್ನೋದಾದರೆ ಇದಕ್ಕೆ ಒಂದು ಸ್ವಲ್ಪ ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿಕೊಂಡು ರುಬ್ಕೋಬೋದು. ನಂತರ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಪಿಂಚ್ ಆಗುವಷ್ಟು ಅಡುಗೆ ಸೋಡಾ ಆ್ಯಡ್ ಮಾಡಿಕೊಂಡು ಒಂಚೂರು ನೀರು ಆ್ಯಡ್ ಮಾಡ್ಕೊ ಕರಗಲಿಕ್ಕೋಸ್ಕರ. ನಂತರ ಈ ರೀತಿಯಾಗಿ ಚೆನ್ನಾಗೆಲ್ಲ ಕಂಬೈನ್ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ಒಂದು ವೇಳೆ ಗಟ್ಟಿಯಾಗಿತ್ತು ಅಂತಂದರೆ ಒಂಚೂರು ನೀರು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಈ ಕನ್ಸಿಸ್ಟೆನ್ಸಿ ಇರಬೇಕು. ನೆಕ್ಸ್ಟು dosa ಮಾಡಲಿಕ್ಕೋಸ್ಕರ ಒಂದು ಬಾಣಲೆಗೆ ಚೆನ್ನಾಗಿ ಕಾದಿರೋಂಥ ಬಾಣಲೆ ನೀರು ಆ್ಯಡ್ ಮಾಡಿಕೊಂಡು ಒರೆಸ್ಕೊಂಡು ಒಂಚೂರು ಎಣ್ಣೆ ಆ್ಯಡ್ ಮಾಡಿಕೊಂಡು ಈ ರೀತಿ ಈರುಳ್ಳಿನ ಚೆನ್ನಾಗಿ ಮಸಾಜ್ ಮಾಡಿಕೊಂಡ್ರೆ ನಾನ್ ಸ್ಟಿಕ್ ನಿಮಗೆ ಎಫೆಕ್ಟ್ ಸಿಗುತ್ತೆ, ಯಾವುದೇ ತವಾಲ್ ಮಾಡಿಕೊಂಡ್ರು ಕೂಡ. ನಂತರ dosa ಬ್ಯಾಟರ್ನ ಆ್ಯಡ್ ಮಾಡಿಕೊಂಡು ನಿಮ್ಗೆ ಎಷ್ಟು ದಪ್ಪಗೆ ಬೇಕೋ ಎಷ್ಟು ತೆಳ್ಳಗೆ ಬೇಕೋ ನೀವು ಅಡ್ಜಸ್ಟ್ ಮಾಡ್ಕೊಂಡು ಅದನ್ನು ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಲಂಚ್ ಬಾಕ್ಸ್ ಮಕ್ಳಿಗೋಸ್ಕರ ಮಾಡ್ಕೊಡ್ತಿರೋದ್ರಿಂದ ಒಂಚೂರು ಚಾಪ್ ಮಾಡಿಕೊಟ್ಟಿರುವಂಥ ವೆಜ್ಜಸ್ ಕೂಡ ಆ್ಯಡ್ ಮಾಡಿಕೊಂಡು ಒಂಚೂರು ಎಣ್ಣೆ ಆ್ಯಡ್ ಮಾಡಿಕೊಂಡು ಮುಚ್ಚಳ ಮುಚ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಇನ್ನೊಂದು ಕಡೆ ತಿರುಗಿಸ್ಕೊಂಡು ಮತ್ತೊಂದು ಸಲ ಬೇಯಿಸ್ಕೊಂಡೆ ನೋಡಿ, ತುಂಬಾ ಟೇಸ್ಟಿಯಾಗಿರುವಂಥ instant ಮೊಳಕೆ ಕಾಳು dosa ರೆಡಿ ಆಯಿತು. ಮಕ್ಕಳಿಗೆ ಹೆಲ್ತಿಯಾಗಿ ಕೂಡ ಇರುತ್ತೆ, ದೊಡ್ಡವ್ರಿಗೆ ತುಂಬ ಡಿಫ್ರೆಂಟ್ ಕೂಡ ಇರುತ್ತೆ. ಇದನ್ನು ರೆಗ್ಯುಲರ್ dosa ರೀತಿಲಿ ಕೂಡ ತೋರಿಸ್ತಾ ಇದ್ದೀನಿ. ನೀವು ವೆಜ್ಜಸ್ ಸ್ಕಿಪ್ ಮಾಡ್ಕೋಬೋದು, ಇದು ಮ್ಯಾಂಡೇಟ್ರಿ ಏನಲ್ಲ. ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ತೆಳ್ಳಗೆ ಒಂಚೂರು ಎಣ್ಣೆ ಆ್ಯಡ್ ಮಾಡಿಕೊಂಡು ಮುಚ್ಚ ಮುಚ್ಚಿ ಬೇಯಿಸ್ಕೊಂಡು ನಂತರ ಮತ್ತೊಂದು ಕಡೆ ಬೇಯಿಸ್ಕೊಂಡ್ರೆ ನೋಡಿ ಸಿಂಪಲ್ಲಾಗಿ ನಾರ್ಮಲ್ ಆಗಿರುವಂಥ dosa ಕೂಡ ರೆಡಿ ಆಯಿತು. ಬಟ್ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಮೊಳಕೆ ಕಾಳಾಗಿರೋದ್ರಿಂದ ತುಂಬ ಹೆಲ್ತಿಯಾಗಿ ಕೂಡ ಇರುತ್ತೆ. ಈಗಾಗಲೇ ತುಂಬ ಲಂಚ್ ಬಾಕ್ಸ್ ರೆಸಿಪಿನ ಶೇರ್ ಮಾಡಿದ್ದೀನಿ. ನೋಡಿಲ್ಲ ಅಂತಂದರೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದಷ್ಟು ವೀಡಿಯೋಸ್ ಲಿಂಕ್ ಕೊಟ್ಟಿರ್ತೀನಿ, ಖಂಡಿತವಾಗ್ಲೂ ಚೆಕ್ ಮಾಡಿ ತಿಳಿಸಿ ಕಮೆಂಟ್ ಮೂಲಕ ನಿಮಗೆ ಹೇಗೆ ಬಂತು ಅಂತ. ತುಂಬಾ ಈಸಿಯಾಗಿರುವಂಥ ಈ ಮೊಳಕೆ ಕಾಳು ದೋಸೆಗೆ ಟೊಮೊಟೊ ಮತ್ತು ಕಡಲೆ ಬೀಜ ಚಟ್ನಿ ತುಂಬಾ ಒಳ್ಳೆ ಕಾಂಬಿನೇಷನು. ಸೊ ಖಂಡಿತವಾಗ್ಲೂ ಟ್ರೈ ಮಾಡಿ ತಿಳಿಸಿ ಕಮೆಂಟ್ ಮೂಲಕ ನಿಮಗೆ ಹೇಗೆ ಬಂತು ಅಂತ. ಇನ್ನಷ್ಟು ಈಸಿ ರೆಸಿಪೀಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಂಥ ಬೆಲ್ಲೈಕನ್ನು ಕೂಡ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅನ್ನೋದಾದ್ರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಕೂಡ ಖಂಡಿತ ಶೇರ್ ಮಾಡ್ಕೊಳ್ಳೋದು ಮರ್ತೋಗ್ಬಿಡಿ. Thank you for watching this video. Thank you.